सामने से तेज चल।
ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನದ ವಿರುದ್ಧದ ಒಂದು ಯುದ್ಧದಲ್ಲಿ ಸುಮಾರು ದಿನಗಳ ಕಾಲ ಹೋರಾಟವನ್ನ ನಡೆಸಿ ಅಲ್ಲಿ ವಿಜಯ ದುಂದುಬಿಯನ್ನ ಹಾರಿಸೋದ್ರ ಮೂಲಕ ಭಾರತ ಮಾತೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದಂತಹ ಸಂದರ್ಭದಲ್ಲಿ ಅನೇಕ ಯೋಧರು ವೀರಮರಣವನ್ನಪ್ಪಿದ್ರು. ಅಂತಹ ಅಪ್ಪಿದಂತಹ ನಮ್ಮ ಕೆಚ್ಚೆದೆಯ ಸೈನಿಕರಿಗೆ ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸುವುದರ ಸಲುವಾಗಿ ನಮ್ಮ ಭಾರತ ಸರ್ಕಾರ ಕಾರ್ಗಿಲ್ ವಿಜಯ ದಿವಸವನ್ನ ಜುಲೈ ಇಪ್ಪತ್ತಾರರಂದು ಪ್ರತಿ ವರ್ಷ ಆಚರಣೆ ಮಾಡಬೇಕು ಅನ್ನೋ ಒಂದು ನಿಯಮವನ್ನ ಜಾರಿಗೆ ತಂದಿದೆ. ಅದ್ರ ಪ್ರಕಾರ ನಾವು ಇಂದು ನಮ್ಮ ಪ್ರೌಢಶಾಲಾ ವಿಭಾಗದ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಇದ್ರ ಬಗ್ಗೆ, ಕಾರ್ಗಿಲ್ ವಿಜಯೋತ್ಸವದ ಬಗ್ಗೆ ನಮ್ಮ ವಿ ಪಿ ಸರ್ ಅವರು ನಿಮಗೆ ಹೆಚ್ಚಿನ ಮಾಹಿತಿಯನ್ನ ನಂತರದಲ್ಲಿ. ಆದಂತಹ ವೀರ ಸೇನಾನಿಗಳಿಗೆ ಪುಷ್ಪಗುಚ್ಛ, ಅದನ್ನ ನಾವು ಆರ್ಮಿಯಲ್ಲಿ ಹೇಳೋದಾದ್ರೆ ರೀದ್ ಅಂತ ಕರಿತೀವಿ. ಆ ರೀದನ್ನ ಸಮರ್ಪಣೆಯನ್ನ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಆರಂಭಿಸೋಣ. ಈ ಒಂದು ಕಾರ್ಯಕ್ರಮದ ಉದ್ದಗಲಕ್ಕೂ ಕೂಡ ಅಂತಿಮ ಘಟ್ಟ ತಲುಪಿದ್ರು ಯಾರು ಚಪ್ಪಾಳೆಯನ್ನ ತಟ್ಟಬಾರದು, ಇದು ನಾವು ಸಂಭ್ರಮನ ತಟ್ಟಬಾರ್ದು. ಮೊದಲನೇದಾಗಿ ನಮ್ಮ ಪ್ರೌಢಶಾಲದ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶರಣ ರವಿಕುಮಾರ್ ಸರ್ ಅವರು ಹುತಾತ್ಮ ಯೋಧರ ಅಮರ್ ಜವಾನ್ ಪ್ರತಿಮೆಗೆ ರೀತನ್ನ ಸಮರ್ಪಿಸಬೇಕಾಗಿ ವಿನಂತಿಸ್ಕೊಳ್ತೀನಿ.
ಹುತಾತ್ಮ ಯೋಧರಿಗೆ ಪುಷ್ಪ ನಮನ ಸಲ್ಲಿಸಬೇಕಾದ್ರೆ ಒಂದು ರೀತಿಯಲ್ಲಿ ರೋಮಾಂಚನ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣುವಂಥ ಪ್ರತಿಯೊಬ್ಬ ಯೋಧರು ಸಹ ಈ ದೇಶಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥವರು, ಹುತಾತ್ಮರಾಗಿರ್ತಕ್ಕಂಥ ವೀರ ಯೋಧರು. ಒಂದೇ ಮಾತಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಸತ್ತು ಬದುಕುವವರು ಯೋಧರು ಮಾತ್ರ, ಆದರೆ ಬದುಕು ಸತ್ತವರು ನಾವಾಗ್ತೀವಿ. ಕಾರಣ ಇಷ್ಟೇ, ವಿದ್ಯಾರ್ಥಿಗೆ ಆಗಲೇ ನಿಮಗೆ ವಿಷಯ ಗೊತ್ತಾಗಿದೆ, ಇವತ್ತು ಕಾರ್ಗಿಲ್ ವಿಜಯೋತ್ಸವದ ದಿನ.
ಬಹಳ ಮುಖ್ಯವಾಗಿ ಇಂದಿಗೆ ಇಪ್ಪತ್ತೈದು ವರ್ಷಗಳಾಯಿತು ನಾವು ವಿಜಯವನ್ನು ಸಂಪಾದನೆ ಮಾಡಿ. ಬಹುಶಃ ನೀವ್ಯಾರೂ ಹುಟ್ಟಿರಲಿಲ್ಲ ಅನ್ಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಮೇ ತಿಂಗಳು ಬಹಳ ಪ್ರಮುಖವಾದ ದಿವಸ. ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನ ಹಾಗೂ ನಮ್ಮ ದೇಶದ ಗಡಿ ಜಮ್ಮು ಕಾಶ್ಮೀರದ ಎಲ್ ಒ ಸಿ ಅಂತ ಕರಿತೇವೆ, ಲೈನ್ ಆಫ್ ಕಂಟ್ರೋಲ್ ಅಂತೇಳಿ, ಆ ವಾಸ್ತವಿಕ ನಿಯಂತ್ರಣ ರೇಖೆಯಲ್ಲಾಗಿರ್ತಕ್ಕಂಥ ಯುದ್ಧ ಇದು. ಬಹುಶಃ ನಿಮಗೆ ಗೊತ್ತಿದೆ, ಜಮ್ಮು ಕಾಶ್ಮೀರದ ಕಾರ್ಗಿಲ್ ಡಿಸ್ಟಿಕ್ ಏನಿದೆಯೋ ಆ ಜಿಲ್ಲೆಯ ಭಾಗದಲ್ಲಿ ನಡೆದಿರ್ತಕ್ಕಂಥದ್ದು ಈ ಒಂದು ಘಟನೆ, ಒಂದು ಯುದ್ಧ ಭೂಮಿ. ಸಿಯಾಚಿನ್ ಅಂತ ನೀವು ಕೇಳಿರ್ಬೋದು. ನಮ್ಮ ಭಾರತ ದೇಶದ ಅತಿ ಎತ್ತರವಾಗಿರ್ತಕ್ಕಂಥ ಯುದ್ಧ ಭೂಮಿ, ಹದಿನೆಂಟು ಸಾವಿರ ಎತ್ತರ ಇರ್ತಕ್ಕಂಥ ಸಿಯಾಚಿನ್ ಸ್ಥಳ ಏನಿದೆಯೋ ಅದು ಕಾರ್ಗಿಲ್ ಡಿಸ್ಟಿಕ್ನಲ್ಲಿ ಬರ್ತಕ್ಕಂಥದ್ದು. ಈ ಯುದ್ಧ ಆಗ್ಲಿಕ್ಕೆ ಏನು ಕಾರಣ ಅಂತಂದರೆ, ನಮ್ಮ ದೇಶದ ಸೈನಿಕರು ಎಲ್ಲ ದೇಶದ ವಿವಿಧ ಭಾಗಗಳಲ್ಲಿ ಗಡಿಯನ್ನು ಕಾಯ್ತಾ ಇರ್ತಾರೆ. ಹಾಗೆ ಜಮ್ಮು ಕಾಶ್ಮೀರದ ಏನು ಭಾಗ ಇದೆಯೋ ಅಲ್ಲೂ ಕಾಯ್ತಿರ್ತಾರೆ. ಈ ಕಾರ್ಗಿಲ್ ಡಿಸ್ಟಿಕ್ ಏನಿದೆಯೋ ಆ ಭಾಗದಲ್ಲಿ ಉಷ್ಣಾಂಶ ಹೇಗಿರುತ್ತೆ ಅಂದರೆ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಅಷ್ಟು ಇರುತ್ತೆ. ಚಳಿಗಾಲ ಬಂತು ಅಂತ ಹೇಳಿದ್ರೆ ಅಲ್ಲಿ ಗಡಿ ಕಾಯ್ತಿರ್ತಕ್ಕಂಥ ನಮ್ಮ ಸೈನಿಕರನ್ನ ಸ್ಥಳಾಂತರ ಮಾಡಲಾಗುತ್ತೆ. ಯಾಕೆಂದ್ರೆ ಅಲ್ಲಿ ವಾತಾವರಣಕ್ಕೆ ಅಲ್ಲಿರೋದು ತುಂಬ ಕಷ್ಟ ಆಗುತ್ತೆ. ಇದೇ ಸಂದರ್ಭವನ್ನ ದುರುಪಯೋಗ ಪಡಿಸ್ಕೊಂಡು ಪಾಕಿಸ್ತಾನದ ಸೈನಿಕರು ಮತ್ತು ಉಗ್ರಗಾಮಿಗಳು ಐದು ಸಾವಿರ ಜನ ಸೈನಿಕರು ಮತ್ತು ಉಗ್ರಗಾಮಿಗಳು ಇದೇ ಸಮಯವನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಮ ಗಡಿ ಭಾಗದೊಳಗೆ ನುಸುಳ್ತಾರೆ. ಯಾಕೆ ಅವರಿಗೆ ಅಂತಂದರೆ, ಆ ಮುಂಚೆ ನಾವು ಕೆಲವು ಅಣ್ವಸ್ತ್ರ ಸ್ಫೋಟನೆ ಮಾಡಿದ್ವಿ. ಈ ಘಟನೆ ನಡೆದ ಮೇಲೆ ನಮ್ಮ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು, ಆಗ ಪ್ರಧಾನಮಂತ್ರಿ ಆಗಿದ್ದರು ಅಟಲ್ ಬಿಹಾರಿ ವಾಜಪೇಯಿ, ಪಾಕಿಸ್ತಾನದ ಅಧ್ಯಕ್ಷ ಪರ್ವೇಜ್ ಮುಷರಫ್ ಅಂತೇಳಿ ಸೇನಾಡಳಿತ ಇತ್ತು ಆ ಸಂದರ್ಭದಲ್ಲಿ. ತಕ್ಷಣವೇ ಇಪ್ಪತ್ತು ಸಾವಿರ ಸೈನಿಕರನ್ನ ಜಮಾವಣೆ ಮಾಡಿ ಅಲ್ಲಿ ಕೇಂದ್ರ ತೀರ್ಮಾನ ತಗೊಳ್ಳುತ್ತೆ, ಯುದ್ಧ ಘೋಷಣೆ ಆಗುತ್ತೆ. ಯುದ್ಧ ಸಾಮಗ್ರಿಗಳನ್ನು ಬಳಸಿದ್ವಿ. ಬೋಫೋರ್ಸ್ ಫಿರಂಗಿ ಅಂತ ಹೇಳ್ತೀವಿ, ಮಿಗ್ ಟ್ವೆಂಟಿ ಸಿಕ್ಸ್ ಅಂತ ಹೇಳ್ತೀವಿ. ಇಂಥ ಉತ್ಕೃಷ್ಟವಾಗಿರ್ತಕ್ಕಂಥ ಕ್ಷಿಪಣಿಗಳನ್ನು ಬಳಸಿ ಅತಿ ಎತ್ತರವಾಗಿರ್ತಕ್ಕಂಥ ಟೈಗರ್ ಹಿಲ್ಸ್ ಅಂತೇಳಿ ಅದನ್ನು ವಶಪಡಿಸ್ಕೊಳ್ತೇವೆ. ಕೊಟ್ಟ ಕೊನೆಯದಾಗಿ ಒಬ್ಬ ಸೈನಿಕರನ್ನು ಬಿಡದ ಹಾಗೆ ಅವ್ರನ್ನ ಅಟ್ಟಿ ನಾವು ನಮ್ಮ ಪ್ರದೇಶವನ್ನು ವಶಪಡಿಸಿಕೊಂಡ್ವಿ.
ಆ ಒಂದು ಯುದ್ಧದಲ್ಲಿ ಐನೂರ ಇಪ್ಪತ್ತಾರಕ್ಕೂ ಹೆಚ್ಚು ಜನ ನಾವು ಕಳ್ಕೊಂಡ್ವಿ, ಹುತಾತ್ಮರಾದರು. ಅವರ ಪ್ರತಿಯೊಂದು ಹೋರಾಟದ ಹೆಜ್ಜೆಗಳು ಸಹ ಇವತ್ತು ನಮ್ಮ ವಿಜಯಕ್ಕೆ ಕಾರಣ ಇದೆ. ಆ ಹುತಾತ್ಮರಾಗಿರ್ತಕ್ಕಂಥ ಯೋಧರಿಗೆ ಒಂದು ಗೌರವ ಸಲ್ಲಿಸುವ ನಿಮಿತ್ತವಾಗಿ ಅದ್ರ ಜೊತೆಗೆ ಮತ್ತೊಂದು ವಿಷಯವನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಗಿಲ್ ವಿಜಯೋತ್ಸವದಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಹೊಳೆ ಸಿರಿಗೆರೆ ಅಂತ ನೀವು ಕೇಳಿರ್ಬೋದು. ಆ ಹೊಳೆ ಸಿರಿಗೆರೆ ಒಬ್ಬ ಮಹಾನ್ ಯೋಧರು ಈ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದರು, ಕರ್ನಲ್ ರವೀಂದ್ರನಾಥ್ ಅಂತೇಳಿ. ಅವರು ಇತ್ತೀಚೆಗೆ ತಾನೇ ನಿಧನರಾದರು. ಅವರ ಪಾರ್ಥಿವ ಶರೀರವನ್ನು ಅವರ ಸ್ವಗ್ರಾಮ ತಂದಾಗ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಎಷ್ಟೋ ಜನ ಅಲ್ಲಿ ಭೇಟಿ ಕೊಟ್ಟರು. ಆ ಕರ್ನಲ್ ಮೂವತ್ತೈದು ವರ್ಷ ವಯಸ್ಸಿನಲ್ಲಿಯೇ ಸೈನ್ಯಕ್ಕೆ ಸೇರಿಕೊಂಡ್ರು. ಅವರು ನಿವೃತ್ತಿ ಒಂದು ಬಂದಾಗ ಅವರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದಾಗ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಒಂದು ಘಟನೆಯನ್ನು ಅವರು ಹೇಳ್ತಾರೆ. ಕರ್ನಲ್ ರವೀಂದ್ರನಾಥನ ಸನ್ಮಾನ ಮಾಡಿ ಆ ಕಾರ್ಗಿಲ್ ವಿಜಯೋತ್ಸವದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ ಅಂತ ಹೇಳಿದಾಗ ಅವರೊಂದು ಮಾತು ಹೇಳ್ತಾರೆ. ಯೋಧರ ಕೆಲಸ ಹೆಂಗಿರುತ್ತೆ ಅನ್ನೋದಕ್ಕೆ ಅವರು ಉದಾಹರಣೆ ಕೊಟ್ಟಿದ್ರು. ಅವರು ಕರ್ನಲ್ ಕೆಲಸ ಮಾಡ್ತಿರ್ಬೇಕಾದ್ರೆ ಅವರು ಆ ಒಂದು ಬೆಟಾಲಿಯನ್ನಲ್ಲಿ, ರಜಪೂತ್ ಬೆಟಾಲಿಯನ್ ಅಂತೇಳಿ, ಆ ರಜಪೂತ್ ಬೆಟಾಲಿಯನ್ನಲ್ಲಿ ರಾಜಸ್ಥಾನದ ಒಬ್ಬ ಯುವಕ ಇದ್ದ. ಅವನು ಮದುವೆ ಆಗ್ಬೇಕು ಅಂತೇಳಿ ಒಂದು ಎರಡು ತಿಂಗಳ ಕಾಲ ರಜೆ ತಗೊಂಡು ಬಂದಾಗ ಮದುವೆ ಆಯಿತು. ಮದುವೆ ಆದ ತಕ್ಷಣವೇ ಅದೇ ಸಂದರ್ಭದಲ್ಲಿ ಕಾರ್ಗಿಲ್ ಯುದ್ಧ ಆರಂಭ ಆಯಿತು. ತಕ್ಷಣವೇ ಸೇನಾಧಿಕಾರಿಗಳಿಂದ ನ್ಯೂಸ್ ಬಂತು, ನೀವು ತಕ್ಷಣವೇ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಬೇಕು ಅಂತೇಳಿ. ಮದುವೆಯಾದ ಕೆಲವೇ ದಿನಗಳಲ್ಲಿಯೇ ಆತ ಯುದ್ಧ ಭೂಮಿಗೆ ಬರ್ತಾನೆ. ಇದೇ ಕರ್ನಲ್ ರವೀಂದ್ರನಾಥರ ಕೈ ಕೆಳಗೆ ಯುದ್ಧ ಭೂಮಿಯಲ್ಲಿ ಕೆಲಸ ಮಾಡ್ತಾನೆ. ರಾತ್ರಿ ಹೊತ್ತು ಆ ಗಡಿಯನ್ನು ನುಸುಳಿ ಬಂದಿರತಕ್ಕಂಥ ಸೈನಿಕರನ್ನ ಹೊಡೆದಾಟ ಕಳಿಸೋ ಕೆಲಸ ಸಾಧ್ಯವಾದ ಕೆಲಸ ಏನಲ್ಲ. ಹಾಗೆ ಮುಂದಿಗೆ ಹೋಗ್ತಾ ಇರ್ಬೇಕಾದ್ರೆ ಒಂದು ಗುಂಡು ಆ ಯುವಕನ ಎದೆಗೆ ಬಂದು ಬಿತ್ತು. ಆತನ ಪ್ರಾಣವನ್ನು ಉಳಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ಕೊನೆಗೆ ಅವನ ಪಾರ್ಥಿವ ಶರೀರವನ್ನು ತಗೊಂಡು ಶಿಬಿರಕ್ಕೆ ಬಂದಾಗ ಅವನ ಎದೆಯ ಪಾಕೆಟ್ನಲ್ಲಿ, ಜೇಬಿನಲ್ಲಿ ಒಂದು ಸ್ಲಿಪ್ ಇತ್ತು. ಆ ಸ್ಲಿಪ್ಪನ್ನು ತೆಗೆದು ನೋಡ್ತಾರೆ. ಆ ಸ್ಲಿಪ್ಪಲ್ಲಿ ಏನಿತ್ತು ಅಂತಂದ್ರೆ, ಅವಳ ಪ್ರೀತಿಯ ಹೆಂಡತಿ ಒಂದು ಸ್ಲಿಪ್ಪಲ್ಲಿ ಬರೆದು ಕೊಟ್ಟಿದ್ದು. ಅದನ್ನು ತೆಗೆದು ಹೋದಾಗ ಆ ಸ್ಲಿಪ್ಪಲ್ಲಿ ಇದ್ದದ್ದು ಏನು ಅಂತಂದ್ರೆ, ಅಗರ್ ಗೋಲಿ ಖಾನಾ ಪಡೆ ತೋ ಛಾತಿ ಪರ್ ಖಾನಾ ಪೀಠ್ ಪರ್ ನಹಿ.
ಇದರ ಅರ್ಥ ಇಷ್ಟೇ, ಶತ್ರು ಏನಾದರೂ ನಿನ್ನ ಎದುರಿಗೆ ಬಂದು ರೈಫಲ್ ಇಟ್ಕೊಂಡು ಬಂದ ಅಂತಂದ್ರೆ ಧೈರ್ಯವಾಗಿ ಎದೆಯನ್ನು ಕೊಡು, ಆದ್ರೆ ಬೆನ್ನನ್ನು ಮಾತ್ರ ಕೊಡಬೇಡ. ಇದೇ ತಾನೇ ದೇಶಭಕ್ತಿ ಅನ್ನೋದು ಅಲ್ವಾ? ಹಾಗಾಗಿ ನಿಜವಾಗಿಯೂ ಸಹ ಜೈ ಜವಾನ್ ಜೈ ಕಿಸಾನ್ ಅಂತ ನಾವೇನು ಘೋಷಣೆ ಕೊಟ್ಟರಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ, ಅದು ಅಕ್ಷರಶಃ ನಿಜ. ದೇಶದ ಹೊರವನ್ನ ಹೊರಗ ಹೊರಗೆ ನಮ್ಮ ಸೈನಿಕರು ಕಾಯ್ತಾ ಇದ್ರೆ ಒಳಗೆ ನಮ್ಮ ರೈತರು ಕಾಯ್ತಾ ಇದ್ದಾರೆ. ಹಾಗಾಗಿ ಬಹುಶಃ ನಿಮಗೇನಾದರೂ ಅಂತ ಅವಕಾಶ ಸಿಕ್ಕರೆ, ಯೋಧರಾಗ್ತಕ್ಕಂಥ ಅವಕಾಶ ಸಿಕ್ಕರೆ ಹಿಂದೆ ಮುಂದೆ ನೋಡದೆ ಆರ್ಮಿಗೆ ಸೇರ್ಕೊಳ್ಳಿ. ಯಾಕೆಂದ್ರೆ ಎಲ್ಲರಿಗೂ ಈ ಅವಕಾಶ ಸಿಗಲ್ಲ. ಇವತ್ತು ಎಷ್ಟು ಜನ ಹುತಾತ್ಮರನ್ನ ಇವತ್ತು ನೆನ್ಪು ಮಾಡ್ಕೊಳ್ತಿದ್ರೆ ಅದಕ್ಕೆ ಕಾರಣ ಎಷ್ಟು ಸುರಕ್ಷತೆ ನಾವು ಇದೀವಿ ಅಂದ್ರೆ ಅದಕ್ಕೆ ಅವರ ತ್ಯಾಗ ಬಲಿದಾನವೇ ಕಾರಣ. ಹಾಗಾಗಿ ಅಂತ ಯೋಧರಾಗ್ತಕ್ಕಂಥ ಸನ್ನಿವೇಶ ನಿಮಗೆ ಬಂತು ಅಂತಂದ್ರೆ ನೀವು ಆ ಅವಕಾಶನ ಮಿಸ್ ಮಾಡ್ಕೊಳ್ಬಿಡಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಈ ಕಾರ್ಗಿಲ್ ವಿಜಯೋತ್ಸವದ ಬಗ್ಗೆ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.
ವಿಜಯ ದಿವಸದ ಕುರಿತು ತಮಗೆಲ್ಲ ಮಾಹಿತಿಯನ್ನ ನೀಡಿದಂತಹ ವಾಗೀಶ್ ಸರ್ ಅವರಿಗೆ ಧನ್ಯವಾದಗಳು. ಇದೇ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಇವತ್ತು ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ಕೆಲವು ವಿದ್ಯಾರ್ಥಿಗಳ ಹುದ್ದೆ ಮತ್ತು ವಿದ್ಯಾರ್ಥಿಗಳ ಹೆಸರನ್ನ ಡಿ ಎಚ್ ಎಂ ಸರ್ ಅವರು ನಿಮ್ಗೆ ಹೇಳ್ತಾರೆ.
ನಮ್ಮ ಶಾಲೆಯಲ್ಲಿ ಓದದಂಥ ಮಕ್ಕಳುಗಳಲ್ಲಿ ಒಬ್ಬನು ಜಗದೀಶ್ ಅಂತ ಇಂಡಿಯನ್ ಏರ್ ಫೋರ್ಸಲ್ಲಿ ಪೈಲಟ್ ಆಗಿದ್ದಾನೆ, ಫೈಟರ್ ಜೆಟ್ ಪ್ಲೇನು. ಆಮೇಲೆ ದೀಕ್ಷಾ ಅಂತ, she was a student of our school. ಅವಳು she is now a doctor, a commando, and she takes part in all the operations, secret operations, ಏನು ಅಟ್ಯಾಕ್ಸ್ ಏನೇನು ನಡೀತವೆ ಎಲ್ಲವೂ ಅವುಗಳಲ್ಲಿ she plays a major role. ಇನ್ನೊಬ್ಬರಿದ್ದಾನೆ ಸೋಮಣ್ಣ ಅಂತ, he trains all the ಇದು ಪೈಲಟ್ಸ್ ಏನಿದ್ದಾರೆ, ಫೈಟರ್ ಪ್ಲೇಟ್ಸ್, ಅವುಗಳ ಪೈಲಟ್ಸ್ಗೆ ಟ್ರೈನಿಂಗ್ ಕೊಡುವಂಥವ್ನು. So as far as I know, these are the three people whom we should be proud of our campus. ಅವ್ರ ಎನ್ ಸಿ ಸಿ ಸ್ಟೂಡೆಂಟ್ಸು, ಆಮೇಲೆ ಆರ್ ಡಿಗೆಲ್ಲ ಹೋಗಿ ಬಂದಂಥವ್ರು, ಆಮೇಲೆ.
ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಔಟ್ಪುಟ್ ಆಗಿರ್ತಕ್ಕಂಥ ಕನ್ನಡ ಮಾಧ್ಯಮದ ವಿದ್ಯಾರ್ಥಿ ವೀರಭದ್ರ ಸ್ವಾಮಿ ಅಂತಂದು ಇಲ್ಲೇ ನಮ್ಮ ರಾಮನಗರದವರು, ಅವರು ಕೂಡ ಈಗ ಭಾರತೀಯ ಸೇನೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮಕ್ಕಳ, ಇವನ್ನೆಲ್ಲ ನೋಡಿದ್ರೆ ನಮಗೆ ಸೇನೆಯ ಬಗ್ಗೆ ಹೆಚ್ಚಿನ ಗೌರವ ಬರಬೇಕು. ಯಾಕಂದ್ರೆ ಅವರೆಲ್ಲ ಹೋರಾಡ್ತಿರ್ತಕ್ಕಂಥದ್ದು ನಮಗೋಸ್ಕರ. ಒಂದು ಸ್ಲೋಗನ್ ಹೇಳ್ತಾರೆ, ನಮ್ಮ ರಾಷ್ಟ್ರಧ್ವಜ ಏನು ಹಾರಾಡುತ್ತಲ್ಲ, ಅದು ಪ್ರಕೃತಿಯ ಗಾಳಿಯಿಂದಲ್ಲಂತೆ. ಅದು ಹಾರಾಡ್ತಕ್ಕಂಥದ್ದು ನಮ್ಮ ಸೈನಿಕರು, ಹುತಾತ್ಮ ಸೈನಿಕರ ಉಸಿರಿನಿಂದ ಆ ರಾಷ್ಟ್ರಧ್ವಜ ಹಾರಾಡುತ್ತಂತೆ. ಆ ರೀತಿಯಾಗಿರ್ತಕ್ಕಂಥ ಅನೇಕ ವಿಷಯಗಳನ್ನ ನಮಗೆ ನಮ್ಮ ಸೈನಿಕರು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಆ ಹುತಾತ್ಮರಾದಂತಹ ಎಲ್ಲ ಸೈನಿಕರಿಗೂ ಒಂದು ನಿಮಿಷದ ಮೌನಾಚರಣೆಯ ಮೂಲಕ ನಾವು ಗೌರವವನ್ನ ಸಲ್ಲಿಸೋಣ. ಒಂದು ನಿಮಿಷದ ಮೌನಾಚರಣೆ. ಹಾಗಾಗಿ ನಮ್ಮ ರಾಷ್ಟ್ರಗೀತೆಯನ್ನ ಸ್ವಚ್ಛವಾಗಿ ಸ್ಪಷ್ಟವಾಗಿ ಹಾಡೋದ್ರ ಮೂಲಕ ಗೌರವ ನಮನವನ್ನ ಸಲ್ಲಿಸೋಣ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಪತಾಕಿ ಈ ವಾ ಈ ಸೌಂಡ್ಗಿಂತ ಜಾಸ್ತಿ ಬರ್ಬೇಕಾ? ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ವಂದೇ ವಂದೇ ವಂದೇ. ಬಲೋ ಭಾರತ್ ಮಾತಾ ಕಿ.
ಸಹಕಾರ ನೀಡಿದಂತಹ ನಮ್ಮ ಪ್ರೌಢಶಾಲಾ ವಿಭಾಗದ ಎಲ್ಲ ಸಹ ಶಿಕ್ಷಕರಿಗೂ ಮತ್ತು ಅನುಮತಿ ನೀಡಿದಂತಹ ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಆಯೋಜನೆಗೆ ಸಹಕಾರ ನೀಡಿದಂತಹ ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಹೃತ್ಪೂರ್ವಕ ಇರ್ತಕ್ಕಂಥ ವಂದನೆಗಳನ್ನ ಸಲ್ಲಿಸ್ತೀನಿ. ಇವಾಗ ನಿಧಾನ.